ಎರಡನೇ ಸಾರಿ ಬಂದಿದ್ದೀನಿ ಇಲ್ಲಿಗೆ ಬಾಬಾ ಸಾಹೇಬ್ ಪಾಟೀಲ್ರು ಅರ್ಲೇಬೇಕು ಅಂತ ಒತ್ತಾಯ ಮಾಡಿದ್ರು ಹಾಗಾಗಿ ಬಂದಿದ್ದೀನಿ ಮತ್ತೆ ಈ ಉತ್ಸ ನಾನೇ ಆ ಜ್ಯೋತಿ ಯಾತ್ರೆ ಇದೆಯಲ್ಲ ಆ ಜ್ಯೋತಿ ಯಾತ್ರೆನ ಉದ್ಘಾಟನೆ ನಾನೇ ಮಾಡಿದ್ದೆ ಮೇಲೆ ಉತ್ಸವಕ್ಕೆ ಬರ್ತೀನಿ ಅಂತ ಹೇಳಿದ್ದೆ ಹಾಗಾಗಿ ಉತ್ಸವಕ್ಕೆ ಬಂದಿದ್ದೆ ಮೂರನೇ ಬಾರಿ ಬರಲಿ ಅನ್ನುವಂಥದ್ದು ಸ್ವಾಮೀಜಿಗಳ ಹಾರೈಕೆ ಮೂರನೇ ಬಾರಿನೂ ನೀವು ಬರಲಿ ಅನ್ನುವಂಥದ್ದು ನಾವು ಮೂರನೇ ಬಾರಿನೂ ಬರಕ್ ಪ್ರಯತ್ನ ಮಾಡ್ತೀವಿ ಮತ್ತಷ್ಟು ಅನುದಾನ ಕೂಡ ಕೊಡ್ತಾ ಇದ್ದೀರಿ ಸರ್ ಈ ಭಾಗದ ಜನ ಬಹಳ ಖುಷಿಯಾಗಿದ್ದಾರೆ ಸರ್ ಉತ್ಸವಕ್ಕೆ ಬಹಳ ಸಂತೋಷ ನೀನು ನೀವು ಮೇಲೆ ನನಗೂ ಸಂತೋಷ ಆಗ್ತಾ ಇದೆ ಮುಂದಿನ ತರ ಡ್ರೋನ್ ಶೋ ಅದು ಮೈಸೂರು ರೀತಿ ಮಾದರಿಯಲ್ಲಿ ಮಾಡಲಿ ಅನ್ನುವಂತ ಮನವಿ ಅದ ಮಾಡಲಿ ಮಾಡಲಿ ನಾನು ಹೇಗ್ ಮಾಡಬೇಕು ಅನ್ನೋದು ಬಾಬಾ ಸಾಹೇಬ್ ಪಾಟೀಲ್ಗೆ ಬಿಡ್ತೀನಿ ಸಿಗುತ್ತೆ ಸರ್ ಮುಂದಿನ ತರನ ಜಾಸ್ತಿ ಕೊಡ್ತೀನಿ ಅದು ನೋಡೋಣ ಅವ್ರು ಯಾವ ಕಾರ್ಯಕ್ರಮ ಮಾಡಿದ್ರು ಪರಿಶೀಲನೆ ಮಾಡಿದ್ದೇವೆ ಹೈದರಾಬಾದ್ ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಮಾಡಿದ್ದೇವೆ ಅದು ಯಾಕೆ ಅಂತಂದ್ರೆ ತ್ರೀ ಸೆವೆಂಟಿ ಒನ್ ಜೆ ಮಾಡಿದ್ದೀವಿ ತ್ರೀ ಸೆವೆಂಟಿ ಒನ್ ಜೆ ಅದಕ್ಕೆ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆಗಿದೆ ನಾವು ಕೂಡ ತೀರ್ಮಾನ ಮಾಡಿದ್ದೀವಿ ಮನಮೋಹನ್ ಸಿಂಗ್ರವ್ರು ಇದ್ದಾಗ ಮಾಡಿದ್ದು ಮನಮೋಹನ್ ಸಿಂಗ್ರವರು ನೀವೆಲ್ಲ ಜ್ಞಾಪಕ ಮಾಡ್ಕೋಬೇಕು ಮನ್ಮೋಹನ್ ಸಿಂಗ್ರವರು ಇವರು ಖರ್ಗಿಯವರು ಮತ್ತೆ ಧರ್ಮ್ ಸಿಂಗ್ ಅವರು ಅವರ ಹೋರಾಟದ ಫಲ ನಮ್ದೆಲ್ಲ ಹೋರಾಟದ ಫಲ ಅದಾದ್ದು ಮೊನ್ನೆ ಯತೀಂದ್ರ ಅವರು ಬೆಳಗಾವಿ ಬಂದಿದ್ರು ಸರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಬೆಳಗಾವಿ ಬಂದಿದ್ದು ಸಿದ್ದರಾಮಯ್ಯ ಅವರು ರಾಜಕೀಯ ತಂಜಾಕಾರದಲ್ಲಿದ್ದಾರೆ ಅವರು ಉತ್ತರಾಧಿಕಾರಿ ಪತ್ತೆ ಜಾರಿ ಅಂತ ಹೇಳಿದ್ರು ನೀವು ತಿರ್ಚಿ ಮಾಡಿದ್ದೀರಿ ಅದನ್ನ ಅವ್ರು ಹೇಳಿದ್ದು ಸೈದ್ಧಾಂತಿಕವಾಗಿ ಅಂದ ಸಂಘಟನೆ ನಾನು ಮಾಡ್ತಾ ಇದ್ದೆ ಆಮೇಲೆ ಈಗ ಅದನ್ನ ಸತೀಶ್ ಜಾರಕಿಹೊಳಿ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಅದು ಲೀಡರ್ ಅವರೇ ಲೀಡರ್ ಆಗ್ಬೇಕು ಅಂತ ಹೇಳಿದ್ರ ಅದು ಲೀಡರ್ ಮಾಡೋದು ಹೈಕಮಾಂಡ್ನವರು ಯಾರು ಲೀಡರ್ ಮಾಡಬೇಕು ಅಂತನ್ನೋದು ಹೈಕಮಾಂಡ್ನವ್ರು ಮಾಡೋದು ನಾವು ಯಾರು ನಾವು ಮಾಡಲ್ಲ ಎತ್ತಿದ್ರೂ ಮಾಡಲ್ಲ ನಾನು ಮಾಡಲ್ಲ ಹದಿನಾರನೇ ತಾರೀಕಿಗೆ ನಾವು ಎಲ್ಲಿಗೆ ಹೋಗಿದ್ದೀರಿ ಸಂಪುಟ ಪುನರ್ ವಿಚಾರ ವಿಚಾರ ಯಾರು ಹೇಳ್ದು ನಾವು ಇದಕ್ಕೆ ಇವತ್ತು ಕಪಿಲ್ ಸಿಬ್ಬಲ್ ಅವ್ರ ಕಾರ್ಯಕ್ರಮ ಹೊಟ್ಟಿದ್ದೀರಿ ಅಂತ ಹೇಳಿ ಕಪಿಲ್ ಸಿಬ್ಬಲ್ ಅವರು ಪುಸ್ತಕ ಬರೆದಿದ್ದಾರೆ ಅದ್ರಲ್ಲಿ ಬಿಡುಗಡೆ ಮಾಡಕ್ಕೆ ಹೋಗ್ತಾ ಇದ್ದೀವಿ ಆ ವಿಷಯದಲ್ಲಿ ಆ ಸಮಯದಲ್ಲಿ ಹೈಕಮಾಂಡ್ ಏನಾರು ಭೇಟಿ ಆಗ್ತಾರೆ ಸಿ ಓದಾಗೆಲ್ಲ ಭೇಟಿ ಮಾಡ್ತೀನಿ ಯಾವಾಗ ಹೋದಾಗಲೂ ಭೇಟಿ ಮಾಡ್ತೀನಿ ಡೆಲ್ಲಿಗೆ ಹೋದಾಗೆಲ್ಲ ಭೇಟಿ ಮಾಡ್ತೀನಿ ಹೈಕಮಾಂಡ್ ಅವ್ರನ್ನ ಯಾಕೆ ಬಾಗ್ಲೇಬೇಕು ಬಿಕಾಸ್ ನಮ್ಮ ಹೈಕಮಾಂಡ್ ಅವರು ಸೊ ರಾಜ್ಯದಲ್ಲಿ ಏನ್ ನಡೀತಾ ಇದೆ ಆಡಳಿತ ಹೇಗೆ ನಡೀತಾ ಇದೆ ಅನ್ನೋದೆಲ್ಲ ಅವ್ರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ ಯಾರು ಒಬ್ಬರು ಕೇಳಿದ್ರೆ ಹೇಳ್ಬೋದು ಅಂತ ಯಾವುದು ನೋಡಪ್ಪ ಹೈಕಮಾಂಡ್ ಅವರು ನಾನು ಏಳುವರೆ ವರ್ಷ ಆದ್ಮೇಲೆ ಮಾಡ್ತೀವಿ ಅಂತ ಹೇಳಿದ್ದು ಅವ್ರು ಹೈಕಮಾಂಡ್ ಅವ್ರು ಏನ್ ಹೇಳ್ತಾರೆ ಮಾಡ್ಬೇಕು ಅಂತಂದ್ರೆ ಮಾಡ್ತೀವಿ ನಾನು ಹೈಕಮಾಂಡ್ ಅವರು ಕ್ಯಾಬಿನೆಟ್ ಈಗ ಒಂದು ಮೂರ್ನಾಲ್ಕು ತಿಂಗಳಿದೆ ಕ್ಯಾಬಿನೆಟ್ ರೀಸಬಲ್ ಮಾಡಿ ಅಂತ ಹೇಳ್ತಾ ಇದ್ವಿ ಅದಕ್ಕೆ ನಾನು ಎರಡೂವರೆ ವರ್ಷ ತುಂಬಲಿ ಅದಾದ್ಮೇಲೆ ಮಾಡೋಣ ಅಂತ ಹೇಳಿದ್ದೆ ಏಳು ವರ್ಷ ತುಂಬುತ್ತೆ ಅದ್ರೋ ಮಾತಾಡ್ತೀನಿ ಮೋಸ್ಟ್ ಲೈಕ್ಲಿ ಡಿಸೆಂಬರ್ ಡಿಸೆಂಬರ್ನಲ್ಲಿ ಇನ್ನು ಡೇಟ್ ಅಂತ ನಿಗದಿ ಮಾಡಿಲ್ಲ ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಒಳ ಮೀಸಲಾತಿಗೆ ಹೈಕೋರ್ಟ್ ಒಂದು ತಡೆಯಾದ ನೀಡಿದೆ ಆ ವಿಚಾರದಲ್ಲಿ ಒಳ ಮೀಸಲಾತಿ ವಿಚಾರವಾಗಿ ಏನಂತ ಹೇಳಿದ್ದಾರೆ ಅಂತಂದ್ರೆ ಬರೀ ಒಂದು ಭಾಗಕ್ಕೆ ಕೆ ಪಿ ಎಸ್ ಎಸ್ಸಿನವ್ರು ಇದ್ದಾರಲ್ಲ ಅವ್ರು ಮಾಡೋದಕ್ಕೆ ರಿಸಲ್ಟ್ ಅನೌನ್ಸ್ ಮಾಡಬೇಡಿ ಗೋಯಡ್ ವಿತ್ ಇಂಟರ್ವ್ಯೂ ಬಟ್ ರಿಸಲ್ಟ್ ಮಾಡೋದಕ್ಕೆ ಮುಂಚಿತವಾಗಿ ನಮಗೆ ತಿಳಿಸ್ಬಿಟ್ಟು ಮಾಡಿ ಅಂತ ಹೇಳಿದ್ದಾರೆ ಬೆಳಗಾವಿ ಜಿಲ್ಲಾ ಬೆಳಗಾವಿ